ಬೆಂಗಳೂರಿನ ಗಗನಚುಂಬಿ ಎತ್ತರ ಕಟ್ಟಡದ ಸುಂದರ ಅಪಾರ್ಟ್ಮೆಂಟ್ನಲ್ಲಿ ವಿಕ್ರಮ್ ಮತ್ತು ಶೈಲಜಾ ಗಂಡ ಹೆಂಡತಿಯ ಬದುಕು ಒಂದು ಮುಚ್ಚಿದ ಪುಸ್ತಕದಂತಿತ್ತು. ವಿಕ್ರಂಗೆ ಪ್ರಪಂಚವನ್ನು ಗೆಲ್ಲುವ ಆಸೆಯಿತ್ತು. ಆ ಕನಸಿನಲ್ಲಿ ಅವನು ತನ್ನ ಪ್ರೀತಿಯ ಮನೆಯನ್ನು ಸಂಪೂರ್ಣವಾಗಿ ಮರೆತಿದ್ದ. ಅವನ ದಿನಗಳು ಆರಂಭವಾಗುತ್ತಿದ್ದುದು ಫೋನ್ ಕರೆಗಳೊಂದಿಗೆ, ಅಂತ್ಯವಾಗುತ್ತಿದ್ದುದು ಲ್ಯಾಪ್ಟಾಪ್ನ ಬೆಳಕಿನೊಂದಿಗೆ. ಅವನ ಮುದ್ದು ಹೆಂಡತಿ ಶೈಲಜಾ ವಿಕ್ರಮ್ನ ಸಂಪತ್ತಿನ ಭಾಗವಾಗಿದ್ದಳೇ ಹೊರತು ಅವನ ಬದುಕಿನ ಭಾಗವಾಗಿರಲಿಲ್ಲ. ವಿಕ್ರಮ್ ತರುತ್ತಿದ್ದ ದುಬಾರಿ ಸೀರೆಗಳು ಮತ್ತು ಚಿನ್ನಾಭರಣಗಳು ಅವಳ ಹೃದಯಕ್ಕೆ ಬೇಕಾದ ಒಂದು ನಿಮಿಷದ ಮಾತಿಗಿಂತ ಕಡಿಮೆ ಬೆಲೆ ಬಾಳುತ್ತಿದ್ದವು. ಶೈಲಜಾ ತನ್ನ ಹಳೆಯ ಚಿತ್ರಕಲೆ ಮತ್ತು ಕವಿತೆಯ ಪುಸ್ತಕಗಳನ್ನು ತೆಗೆದು ಒಂಟಿಯಾಗಿ ಕಣ್ಣೀರು ಹಾಕುತ್ತಿದ್ದಳು. ಅವಳಿಗೆ ಗೊತ್ತಿತ್ತು, ಅವಳ ಬದುಕಿನ ಅತ್ಯಂತ ದೊಡ್ಡ ಶಾಪವೆಂದರೆ ಅಳುವಿಗೆ ಒಂದು ಕಾರಣವೂ ಸಿಗದಿರುವುದು ಮತ್ತು ಸುಖಕ್ಕೆ ಒಂದು ಅರ್ಥವೂ ಸಿಗದಿರುವುದು. ಅವಳ ಈ ಮೌನವನ್ನು ಆ ಮನೆಯೊಳಗೆ ಮೊದಲು ಅರ್ಥಮಾಡಿಕೊಂಡವನು ವಿಕ್ರಮ್ನ ತಮ್ಮ ಅರ್ಜುನ್. ಕಾಲೇಜು ಮುಗಿಸಿ ಕೆಲಸ ಹುಡುಕುತ್ತಿದ್ದ ಅರ್ಜುನ್ ವಿಕ್ರಮ್ನಿಂದ ಸಂಪೂರ್ಣ ಭಿನ್ನವಾದ ವ್ಯಕ್ತಿಯಾಗಿದ್ದ. ಅವನಿಗೆ ಕಲಾತ್ಮಕ ಮನಸ್ಸು, ಮಾನವನ ಭಾವನೆಗಳ ಬಗ್ಗೆ ಅಪಾರ ಗೌರವವಿತ್ತು. ಮೈದುನ ಅರ್ಜುನ್ ಮೊದಲ ದಿನವೇ ಶೈಲಜಾಳ ಕಣ್ಣಲ್ಲಿ ಆಳವಾದ ದುಃಖವನ್ನು ಗುರುತಿಸಿದ್ದ. ಒಂದು ಮಧ್ಯಾಹ್ನ ಶೈಲಜಾ ಗಾರ್ಡನ್ನಲ್ಲಿ ಒಣಗಿದ ಗಿಡವನ್ನು ಕತ್ತರಿಸುತ್ತಿದ್ದಾಗ ಅರ್ಜುನ್ ಬಂದು ತನ್ನ ಅತ್ತಿಗೆಯ ಪಕ್ಕದಲ್ಲಿ ನಿಂತು, ಅತ್ತಿಗೆ ಒಣಗಿದ ಗಿಡವನ್ನು ಕತ್ತರಿಸಬಾರದು, ನೀರು ಹಾಕಿದರೆ ಮತ್ತೆ ಚಿಗುರಬಹುದು ಎಂದು ಹೇಳಿದನು. ಆ ಮಾತು ಶೈಲಜಾಳಿಗೆ ತನ್ನ ಜೀವನಕ್ಕೆ ಹೇಳಿದಂತೆ ಅನ್ನಿಸಿ ಕಣ್ಣೀರು ಹಾಕಿದಳು. ಆ ದಿನದಿಂದ ಅರ್ಜುನ್ ಮತ್ತು ಶೈಲಜಾಳ ನಡುವೆ ಹುಟ್ಟಿದ್ದು ಕೇವಲ ಸ್ನೇಹವಲ್ಲ, ಅದು ಒಂಟಿತನ ಹಂಚಿಕೊಳ್ಳುವ ಒಂದು ರಹಸ್ಯದ ಒಡನಾಟ. ವಿಕ್ರಮ್ ಕಚೇರಿಗೆ ಹೋದ ನಂತರ ಶೈಲಜಾ ಅರ್ಜುನ್ನೊಂದಿಗೆ ತಾನು ಒಂಟಿ ಹೆಣ್ಣಿನ ಬಗ್ಗೆ ಬರೆದ ಕವಿತೆಗಳ ಬಗ್ಗೆ ಮಾತನಾಡುತ್ತಿದ್ದಳು. ಅರ್ಜುನ್ ಅವಳಿಗಾಗಿ ಕೆಲವು ಸುಂದರವಾದ ಹಾಡುಗಳನ್ನು ಹಾಡುತ್ತಿದ್ದ. ಶೈಲಜಾ ಎಷ್ಟೋ ವರ್ಷಗಳ ನಂತರ ಮನಸ್ಸು ಬಿಚ್ಚಿ ನಗಲು ಆರಂಭಿಸಿದಳು. ಅರ್ಜುನ್ನ ಕಣ್ಣುಗಳು ಶೈಲಜಾಳ ನೋವನ್ನು ಅರಿತಿದ್ದವು. ಆ ಕಣ್ಣೋಟದಲ್ಲಿ ಕೇವಲ ಗೌರವವಿರಲಿಲ್ಲ, ಅದೊಂದು ತೀವ್ರವಾದ ಆಕರ್ಷಣೆ ಮತ್ತು ಪ್ರೀತಿ ಇತ್ತು. ಶೈಲಜಾ ಸಹ ಆ ಪ್ರೀತಿಯ ಸೆಳೆತದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಒಂದು ದಿನ ಅರ್ಜುನ್ ತನ್ನ ಕೈಯಲ್ಲಿದ್ದ ಪುಸ್ತಕವನ್ನು ಕೊಡಲು ಚಾಚಿದಾಗ ಶೈಲಜಾಳ ಬೆರಳು ಅವನ ಬೆರಳನ್ನು ಸ್ಪರ್ಶಿಸಿತು. ಆ ಸ್ಪರ್ಶದಲ್ಲಿ ಇಡೀ ಬ್ರಹ್ಮಾಂಡದ ಸತ್ಯ ಅಡಗಿತ್ತು ಎಂಬಂತೆ ಇಬ್ಬರೂ ನಡುಗಿಹೋದರು. ಈ ಪ್ರೀತಿಯ ಹಾದಿ ತಪ್ಪಾಗಿದ್ದರೂ ಅವರ ಒಂಟಿ ಮನಸ್ಸುಗಳು ಅನಿವಾರ್ಯವಾಗಿ ಹತ್ತಿರವಾಗಿದ್ದವು. ಒಂದು ರಾತ್ರಿ ಅವಳ ಗಂಡ ವಿಕ್ರಮ್ ತುರ್ತು ವ್ಯವಹಾರದ ಮೇಲೆ ಎಂಟು ದಿನಗಳ ಕಾಲ ವಿದೇಶಕ್ಕೆ ಹೋಗಬೇಕಾಯಿತು. ಗಂಡ ವಿಕ್ರಮ್ ವಿಮಾನ ಹತ್ತಿದ ನಂತರ ಶೈಲಜಾಳ ಮನಸ್ಸು ವಿಚಿತ್ರವಾಗಿ ಹಗುರವಾಗಿತ್ತು. ಆ ರಾತ್ರಿ ಧಾರಾಕಾರ ಮಳೆ ಸುರಿಯುತ್ತಿತ್ತು. ಅರ್ಜುನ್ ಮತ್ತು ಶೈಲಜಾ ಟೆರೇಸ್ ಮೇಲೆ ಗಾಳಿಯ ವಾತಾವರಣದಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಶೈಲಜಾ ತನ್ನ ಮನಸ್ಸಿನ ಆಳದಲ್ಲಿದ್ದ ಪ್ರೀತಿಯ ಕನಸುಗಳು, ಹಂಬಲಗಳು ಮತ್ತು ವಿಕ್ರಮ್ನಿಂದ ಸಿಗದ ಆಸರೆಯ ಬಗ್ಗೆ ಮಾತನಾಡುತ್ತಾ ಅತ್ತಳು. ಅರ್ಜುನ್ ಕಣ್ಣೀರು ಒರೆಸುವ ನೆಪದಲ್ಲಿ ಅವಳ ಮುಖವನ್ನು ತನ್ನ ಕೈಯಲ್ಲಿ ಹಿಡಿದನು. ಅರ್ಜುನ್, ನಿಮ್ಮ ಈ ನೋವು ನನ್ನ ಜೀವಕ್ಕೆ ನೋವು ಕೊಡುತ್ತಿದೆ. ಅತ್ತಿಗೆ, ನೀವು ಬದುಕಿನಲ್ಲಿ ಪ್ರೀತಿಗೆ ಅರ್ಹರು, ನಿಮ್ಮನ್ನು ಕಡೆಗಣಿಸುವುದು ಅನ್ಯಾಯ ಎಂದು ಹೇಳುತ್ತಾ ಅವಳ ಮುಖವನ್ನು ತನ್ನ ಹತ್ತಿರ ತಂದನು. ಆ ರಾತ್ರಿ ಆ ಮಳೆಯ ಮತ್ತು ಗಾಳಿಯ ಆರ್ಭಟದಲ್ಲಿ ಇಬ್ಬರ ಒಂಟಿ ಆತ್ಮಗಳು ಪ್ರೀತಿಯ ಸಾಂತ್ವನದಲ್ಲಿ ಒಂದಾದವು.
ಆ ಕ್ಷಣಕ್ಕೆ ಅವರಿಗೆ ಪ್ರಪಂಚದ ಯಾವುದೇ ನಿಯಮ ಅಥವಾ ಸಂಬಂಧ ಮುಖ್ಯವಾಗಿರಲಿಲ್ಲ, ಕೇವಲ ಒಬ್ಬರನ್ನೊಬ್ಬರು ಅರ್ಥಮಾಡಿಕೊಂಡ ಪ್ರೀತಿಯ ಬಂಧ ಮಾತ್ರ ಸತ್ಯವಾಗಿತ್ತು. ಆದರೆ ಬೆಳಗಾದ ಮೇಲೆ ಆ ರಹಸ್ಯ ಸಂಬಂಧ ಅಪರಾಧ ಪ್ರಜ್ಞೆಯ ನೋವನ್ನು ತಂದಿತು. ಶೈಲಜಾ ಭಯಗೊಂಡಳು. ಈ ಸಂಬಂಧ ಮುಂದುವರೆದರೆ ವಿಕ್ರಮ್ನ ಬದುಕು ನಾಶವಾಗುತ್ತದೆ ಎಂಬ ಸತ್ಯ ಅವಳಿಗೆ ತಿಳಿದಿತ್ತು. ಮರುದಿನ ರಾತ್ರಿ ಶೈಲಜಾ ಅರ್ಜುನ್ಗೆ ಒಂದು ಚಿಕ್ಕ ಟಿಶ್ಯೂ ಪೇಪರ್ನಲ್ಲಿ ನನ್ನನ್ನು ಮರೆತು ಬಿಡು, ಈ ಸಂಬಂಧ ತಪ್ಪಾಗಿದೆ ಎಂದು ಬರೆದು ಅವನ ರೂಮಿನಲ್ಲಿ ಇಟ್ಟು ಬಂದಳು. ಆದರೆ ಆ ಪೇಪರ್ ಅನ್ನು ಅರ್ಜುನ್ ನೋಡುವ ಮುನ್ನವೇ ವಿಕ್ರಮ್ ಅನಿರೀಕ್ಷಿತವಾಗಿ ಟ್ರಿಪ್ ಮುಗಿಸಿ ಮನೆಗೆ ಬಂದ. ವಿಕ್ರಮ್ ಬೇಗನೆ ಮಲಗಿದರೂ ರಾತ್ರಿ ಆ ಚಿಕ್ಕ ಟಿಶ್ಯೂ ಪೇಪರ್ ಅವನ ಕೈಗೆ ಸಿಕ್ಕಿ ಅದನ್ನು ನೋಡಿ ತಾನು ಅದನ್ನು ತನ್ನ ಪಕ್ಕದಲ್ಲಿ ಇಟ್ಟುಕೊಂಡು ಮಲಗಿದ್ದ ಶೈಲಜಾಳ ಕೈಚೀಲದಲ್ಲಿ ಇಡಲು ಹೋದನು. ಆ ಸಂದರ್ಭದಲ್ಲಿ ಅರ್ಜುನ್ ರಾತ್ರಿ ಬರೆದಿದ್ದ ಇನ್ನೊಂದು ಹೆಚ್ಚು ರೊಮ್ಯಾಂಟಿಕ್ ಆಗಿದ್ದ ಕವಿತೆಯ ಚೀಟಿ ವಿಕ್ರಮ್ ಕೈಗೆ ಸಿಕ್ಕಿತು. ಆ ಕವಿತೆಯಲ್ಲಿ ಶೈಲಜಾಳ ಕಣ್ಣೀರನ್ನು ಹೊಗಳಿ ನನ್ನ ಪ್ರೀತಿಯೇ ನಿನಗೆ ಧೈರ್ಯ ಎಂಬ ಸಾಲು ಬರೆದಿತ್ತು. ಅದನ್ನು ಓದಿ ವಿಕ್ರಮ್ನ ಮುಖ ಬಿಳಿಚಿಕೊಂಡಿತು. ಅನುಮಾನದ ಬೆಂಕಿ ಅವನ ಮನಸ್ಸಿನಲ್ಲಿ ಹೊತ್ತಿಕೊಂಡಿತು. ಅವನು ಆ ಪೇಪರ್ ಅನ್ನು ತೆಗೆದು ತನ್ನ ಜೇಬಿನಲ್ಲಿಟ್ಟುಕೊಂಡ. ಮರುದಿನ ಬೆಳಿಗ್ಗೆ ವಿಕ್ರಮ್ ಏನೂ ಮಾತನಾಡಲಿಲ್ಲ. ಆದರೆ ಶೈಲಜಾ ಮತ್ತು ಅರ್ಜುನ್ ಇಬ್ಬರನ್ನೂ ತೀವ್ರವಾಗಿ ಗಮನಿಸುತ್ತಿದ್ದ. ಶೈಲಜಾಳ ಭಯ ಹೆಚ್ಚಾಯಿತು. ಆ ಸಂಜೆ ಅರ್ಜುನ್ ಶೈಲಜಾಳಿಗಾಗಿ ವಿಶೇಷವಾಗಿ ಕೊಂಡು ತಂದಿದ್ದ ಹೂವಿನ ಆಕಾರದ ಪುಟ್ಟ ಬೆಳ್ಳಿಯ ಕೀಚೈನ್ ಅನ್ನು ಶೈಲಜಾಳ ಕೈಗೆ ಕೊಟ್ಟ. ಶೈಲಜಾ ಭಯದಲ್ಲಿದ್ದರೂ ಅದನ್ನು ನಿರಾಕರಿಸಲು ಆಗಲಿಲ್ಲ. ರಾತ್ರಿ ಊಟದ ಸಮಯದಲ್ಲಿ ವಿಕ್ರಮ್ ತಟ್ಟನೆ, ಅರ್ಜುನ್ ನಿನ್ನ ಕೋರ್ಸ್ ಮುಗಿಯಿತು, ಇನ್ನು ಬೇರೆ ನಗರಕ್ಕೆ ಕೆಲಸ ಹುಡುಕಲು ಹೋಗುವುದು ಒಳ್ಳೆಯದು ಎಂದು ಹೇಳಿದ. ಆ ಮಾತು ಕೇಳಿ ಅರ್ಜುನ್ ಮತ್ತು ಶೈಲಜಾ ಇಬ್ಬರೂ ಆಶ್ಚರ್ಯಚಕಿತರಾದರು. ಶೈಲಜಾಳ ಕೈಯಲ್ಲಿನ ತಟ್ಟೆ ನಡುಗಿತು. ವಿಕ್ರಮ್ ಅರ್ಜುನ್ನ ನಿರ್ಗಮನವನ್ನು ಬಯಸುತ್ತಿದ್ದಾನೆ ಎಂಬುದು ಸ್ಪಷ್ಟವಾಯಿತು. ಅದೇ ರಾತ್ರಿ ವಿಕ್ರಮ್ ನಿದ್ರಿಸುತ್ತಿದ್ದಾಗ ಶೈಲಜಾ ಬೆಳ್ಳಿಯ ಕೀಚೈನ್ ಅನ್ನು ಬ್ಯಾಗ್ನಿಂದ ತೆಗೆದು ನೋಡುತ್ತಿದ್ದಳು. ಆಗ ವಿಕ್ರಮ್ ಎದ್ದು, ಅದೇನು ಶೈಲಜಾ, ಅರ್ಜುನ್ ಕೊಟ್ಟ ಪ್ರೀತಿಯ ಕೀಚೈನಾ ಎಂದು ಶಾಂತವಾಗಿ ಕೇಳಿದ. ಶೈಲಜಾ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡು ತಡಬಡಾಯಿಸಿದಳು. ವಿಕ್ರಮ್ ಶೈಲಜಾಳ ಕೈಯಿಂದ ಆ ಕೀಚೈನ್ ಅನ್ನು ತೆಗೆದುಕೊಂಡು ನೆಲದ ಮೇಲೆ ಎಸೆದನು. ನನಗೆ ಸತ್ಯ ಏನೆಂದು ಗೊತ್ತು ಶೈಲಜಾ. ಈ ಮನೆಯಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ಸಂಪೂರ್ಣವಾಗಿ ಗೊತ್ತು. ಆದರೆ ನಾನು ಅದನ್ನು ಮನೆಯಿಂದ ಹೊರಗೆ ಹೋಗಲು ಬಯಸುವಿಲ್ಲ. ನೀನು ನನ್ನ ಹೆಂಡತಿ, ನಾನು ನಿನ್ನನ್ನು ಬಿಡುವುದಿಲ್ಲ. ನನ್ನ ದುಡ್ಡಿನಿಂದ ಕಟ್ಟಿದ ಈ ಸಾಮ್ರಾಜ್ಯವನ್ನು ನಾನು ಅರ್ಜುನ್ನಂತಹ ಒಬ್ಬ ಹುಡುಗನಿಂದ ಒಡೆಯಲು ಬಿಡುವುದಿಲ್ಲ. ವಿಕ್ರಮ್ ತನ್ನ ಪ್ರೀತಿಯ ಮನೆಯನ್ನು ಉಳಿಸಲು ಸತ್ಯವನ್ನು ಮರೆಮಾಚಲು ನಿರ್ಧರಿಸಿದನು. ಮರುದಿನ ಬೆಳಿಗ್ಗೆ ಅರ್ಜುನ್ ಹೊರಡುವ ಮುನ್ನ ಶೈಲಜಾ ಅವನ ಬಳಿ ಹೋದಳು. ಇಬ್ಬರ ಕಣ್ಣುಗಳಲ್ಲಿ ಮಾತನಾಡಲಾಗದ ನೋವು ಮತ್ತು ಪ್ರೀತಿ ತುಂಬಿತ್ತು.
ನಾನು ಹೋಗುತ್ತಿದ್ದೇನೆ ಅತ್ತಿಗೆ, ಆದರೆ ನನ್ನ ನಿರ್ಧಾರ ಸರಿಯಾಗಿದೆ. ವಿಕ್ರಮ್ ನಿನ್ನನ್ನು ಬಿಡುವುದಿಲ್ಲ, ನೀನು ನಿನ್ನ ಗೌರವವನ್ನು ಕಾಪಾಡಿಕೋ. ನನ್ನ ಪ್ರೀತಿ ಸದಾ ನಿಮ್ಮ ಜೊತೆ ಇರುತ್ತದೆ ಎಂದು ಹೇಳಿದ ಅರ್ಜುನ್ ಅವಳ ಹಣೆಯ ಮೇಲೆ ಮುತ್ತಿಟ್ಟು ಹೊರಟನು. ಅರ್ಜುನ್ನ ನಿರ್ಗಮನದ ನಂತರ ವಿಕ್ರಮ್ ತನ್ನ ಕಚೇರಿಗೆ ಹೋಗದೆ ಇಡೀ ದಿನ ಶೈಲಜಾಳೊಂದಿಗೆ ಸಮಯ ಕಳೆದನು. ಅವನು ಆ ರಹಸ್ಯವನ್ನು ಎಂದಿಗೂ ಮಾತನಾಡಲಿಲ್ಲ, ಆದರೆ ಅವನು ಶೈಲಜಾಳನ್ನು ನೋಡುವ ಮತ್ತು ಮಾತನಾಡಿಸುವ ರೀತಿ ಬದಲಾಗಿತ್ತು. ವಿಕ್ರಮ್ನ ಪ್ರೀತಿ ಈಗ ಶುರುವಾಗಿದೆ ಎಂದು ಶೈಲಜಾ ಅರಿತಳು. ಆ ದಿನ ಶೈಲಜಾ ಸಂತೋಷವಾಗಿದ್ದಳು, ಆದರೆ ಆ ಸಂತೋಷದ ಹಿಂದೆ ಅರ್ಜುನ್ನ ತ್ಯಾಗದ ಕತೆ ಶಾಶ್ವತವಾಗಿ ಅಡಗಿತ್ತು. ಅರ್ಜುನ್ ತನ್ನ ಪ್ರೀತಿಯನ್ನು ಕಳೆದುಕೊಂಡು ಒಂದು ಒಡೆದ ಮನೆಯನ್ನು ಮತ್ತೆ ಒಂದು ಮಾಡಿದನು. ಶೈಲಜಾಳ ಬದುಕಿನಲ್ಲಿ ಹೊಸ ಆರಂಭವಾಯಿತು, ಆದರೆ ಅವಳ ಹೃದಯದಲ್ಲಿ ಅರ್ಜುನ್ನ ನೆನಪು ಒಂದು ಸುಂದರವಾದ ರಹಸ್ಯವಾದ ಮತ್ತು ತಪ್ಪಾದ ಪ್ರೀತಿಯ ಸತ್ಯವಾಗಿ ಉಳಿಯಿತು. ಅವಳ ನೋವು ಈಗ ಮುಗಿದಿತ್ತು, ಆದರೆ ಅವಳ ಮನಸ್ಸಿನಲ್ಲಿ ಒಂದು ಶಾಶ್ವತವಾದ ಪ್ರಶ್ನೆ ಉಳಿದಿತ್ತು. ಪ್ರೀತಿಸೋದು ತಪ್ಪೇ ಅಥವಾ ನಿರ್ಲಕ್ಷ್ಯವೇ ದೊಡ್ಡ ಅಪರಾಧ? ಈ ಕತೆಗೆ ಯಾರು ಪಾಪಿಯೋ ಯಾರು ಪುಣ್ಯವಂತನೋ ಎಂಬುದು ಯಾರಿಂದಲೂ ಉತ್ತರಿಸಲು ಸಾಧ್ಯವಿರಲಿಲ್ಲ, ಆದರೆ ಅವರವರ ಬದುಕು ಮಾತ್ರ ಮುಂದುವರಿಯಿತು. ಸ್ನೇಹಿತರೇ, ಸಂಪತ್ತು ಮತ್ತು ಯಶಸ್ಸು ಸಂಬಂಧಗಳ ಬಾಯಾರಿಕೆಯನ್ನು ತಣಿಸಲಾರವು. ವಿಕ್ರಂಗೆ ಪ್ರಪಂಚವನ್ನು ಗೆಲ್ಲುವ ಆಸೆಯಿತ್ತು, ಆದರೆ ಆತ ಗೆದ್ದ ಪ್ರಪಂಚದಲ್ಲಿ ತನ್ನ ಪ್ರೀತಿಯ ಹೆಂಡತಿಯನ್ನು ಕಳೆದುಕೊಂಡಿದ್ದ. ಶೈಲಜಾಳ ತಪ್ಪೇನು? ಒಬ್ಬ ಹೆಂಡತಿ ಬಯಸಿದ್ದು ದುಬಾರಿ ಸೀರೆಗಳನ್ನಲ್ಲ, ಬದುಕಿನ ನಿರ್ಲಕ್ಷ್ಯದಲ್ಲಿ ಕಳೆದುಹೋದ ಒಂದು ನಿಮಿಷದ ಪ್ರೀತಿಯ ಮಾತನ್ನು. ಅರ್ಜುನ್ನ ಪ್ರೀತಿ ತಪ್ಪಾದ ಹಾದಿಯಲ್ಲಿ ಸಿಕ್ಕ ಸತ್ಯದ ಸಾಂತ್ವನವಾಗಿತ್ತು. ಪ್ರೀತಿ ಕೆಲವೊಮ್ಮೆ ಸರಿ ತಪ್ಪುಗಳ ಗಡಿಯನ್ನು ಮೀರಿ ಹುಟ್ಟುತ್ತದೆ, ಅದರ ಕಾರಣ ಮನುಷ್ಯನ ಮನಸ್ಸಿನ ಆಳವಾದ ಒಂಟಿತನ. ಅಪರಾಧ ಅರ್ಜುನ್ನ ಪ್ರೀತಿಯಾಗಿರಲಿಲ್ಲ, ಅಪರಾಧ ವಿಕ್ರಮ್ನ ನಿರ್ಲಕ್ಷ್ಯವಾಗಿತ್ತು. ವಿಕ್ರಮ್ ಸಂಪಾದಿಸಿದ್ದು ಕೋಟಿಗಟ್ಟಲೆ ಹಣವನ್ನು, ಆದರೆ ಕಳೆದುಕೊಂಡಿದ್ದು ತನ್ನ ಹೆಂಡತಿಯ ನಂಬಿಕೆ ಮತ್ತು ಸಮಯವನ್ನು. ಅರ್ಜುನ್ ತನ್ನ ಪ್ರೀತಿಯನ್ನು ತ್ಯಾಗ ಮಾಡಿ ಒಂದು ಮನೆಯನ್ನು ಉಳಿಸಿದರೂ ಆ ಮನೆಯೊಳಗೆ ಶಾಶ್ವತವಾಗಿ ಉಳಿದಿದ್ದು ಒಂದು ಒಂಟಿ ಹೆಣ್ಣಿನ ಪ್ರೀತಿಯ ಕೊರತೆ. ಹಾಗಾದರೆ ಪಾಪಿ ಯಾರು, ಪುಣ್ಯವಂತ ಯಾರು? ನೀವೇ ಕಮೆಂಟ್ನಲ್ಲಿ ತಿಳಿಸಿ. ನಾವು ಬದುಕಿನಲ್ಲಿ ಸಂಪಾದಿಸುವ ಪ್ರತಿಯೊಂದು ವಸ್ತುವಿಗಿಂತ ನಮ್ಮ ಜೊತೆಗಿರುವವರ ಭಾವನೆಗಳಿಗೆ ಬೆಲೆ ಕೊಡುವುದು ಹೆಚ್ಚು ಮುಖ್ಯ. ನಿರ್ಲಕ್ಷ್ಯ ಎಂಬುದು ಒಂದು ಸಣ್ಣ ಬಿರುಕು, ಆ ಬಿರುಕು ದೊಡ್ಡದಾಗಿ ಇಡೀ ಸಂಬಂಧವನ್ನೇ ಒಡೆದು ಹಾಕುವ ಮುನ್ನ ಎಚ್ಚೆತ್ತುಕೊಳ್ಳಿ. ನಿಮ್ಮ ಪ್ರೀತಿ ಕಳೆದು ಹೋಗುವ ಮುನ್ನ ಅದನ್ನು ಇಂದು ಪ್ರೀತಿಸಿ ಎಂದು ಹೇಳುತ್ತಾ ಧನ್ಯವಾದಗಳು.